ಫ್ರೆಂಡ್ಸ್, ಇವಾಗ ಕಾರ್ ನಿಲ್ಸ್ಬಿಟ್ಟು ಹೋಗ್ತಾ ಇದೀವಿ Dasarighatta Chowdeshwari. Hi guys, welcome to my YouTube vlog. ಇವತ್ತೇನಪ್ಪ ಅಂದರೆ ನಾವು ದಸರಿಘಟ್ಟ ಚೌಡೇಶ್ವರಿ ಹೋಗ್ತಾ ಇದೀವಿ. ಬನ್ನಿ ತೋರಿಸ್ತೀನಿ ಅಲ್ಲಿ ಏನೇನಿದೆ, ಯಾವ ಥರ ಇದೆ ಅಂತ. Let's move start the video. Friends, ಇವಾಗ ಕಾರ್ ನಿಲ್ಸ್ಬಿಟ್ಟು ಹೋಗ್ತಾ ಇದೀವಿ. ಹೋಗ್ತಾ ಇದೀವಿ, ನಡಿ ಹೋಗೋಣ. ನೋಡಿ ಫ್ರೆಂಡ್ಸ್, ನಮ್ಮ ಮಾಮ, ನಮ್ಮ ಅತ್ತೆ, ಅವ್ವ ಅಂತ ಎಲ್ಲ ಹೋಗ್ತಾ ಇದೀವಿ. ನಡಿ ಹೋಗೋಣ.
ನೋಡ್ಕೊಂಬರ ಎಷ್ಟಲ್ಲ ಇವನಿಗೆ.
ನೋಡಿ ಫ್ರೆಂಡ್ಸ್, ಇದು ದೇವಸ್ಥಾನ ಇದು. ನೋಡಿ ಈ ದೇವಸ್ಥಾನ. ನೋಡಿ ಫ್ರೆಂಡ್ಸ್, ಅಲ್ಲಿ ದೇವ್ರು ಬರೀತೀಗ ನೋಡಿ, ಆ ದೇವ್ರು ಬರೆಯುತ್ತೀಗ ಚಾಮುಂಡೇಶ್ವರಿ. ನೋಡಿ ನೋಡಿ ಫ್ರೆಂಡ್ಸ್, ದೊಡ್ಡ ಗೋಪುರ, ಅದು ಮೇನ್ ಗೇಟು. ನೋಡಿ ಗೇಟ್ ಆ ಕಡೆಯಿಂದ ಬೇಕಾದ್ರೆ ಬರ್ಬೋದು ನಾವು. ನೋಡಿ ಈ ದೇವಸ್ಥಾನ ಇಲ್ಲಿ ಕಳಶದಲ್ಲಿ ಬರೆಯುತ್ತೆ ಚಾಮುಂಡೇಶ್ವರಿ. ಇಲ್ಲಿ Dasarighatta, ಇದು ಯಾವುದು ಅಂದರೆ ದಸರಿಘಟ್ಟ ಚೌಡೇಶ್ವರಿ ಅಂತ. ನೋಡಿ ಚಾಮುಂಡೇಶ್ವರಿ ಸಮುದಾಯ ಭವನ. ಎಷ್ಟು ಚೆನ್ನಾಗಿದೆ. ಆಮೇಲೆ ಯಾತ್ರೆಗಳಿವೆ ಇಲ್ಲಿ, ಏನಾದರೂ ಬಂದು ವಾಸ ಇರೋಕ್ಕೆ ಎಲ್ಲ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಬನ್ನಿ ಆಚೆ ಹೋಗೋಣ, ಆಚೆ ನೋಡ್ಕೊಳ್ಳೋಣ. ಆಮೇಲೆ ಒಳಗಡೆ ಹೋಗಿ ತೋರಿಸ್ತೀನಿ ಯಾವ ಥರ ಬರೆಯುತ್ತೆ ದೇವರು ಅಂತ. ಓಕೆನಾ, ನಡಿ. ಬಟ್ ಫ್ರೆಂಡ್ಸ್, ಆ ಕಡೆಯಿಂದಲೂ ಕೂಡ ಬರ್ಬೋದು. ಮುಂದೆ ಆ ಕಡೆ ಕಾರ್ ಪಾರ್ಕಿಂಗ್ ಇತ್ತಲ್ಲ, ಅಲ್ಲಿ ನಿಲ್ಲಿಸ್ತು ನಾವು. ನೋಡಿ ಫ್ರೆಂಡ್ಸ್, ಇದೆ ದಸರಿಘಟ್ಟ ಚೌಡೇಶ್ವರಿ. ನೋಡಿ ನೋಡಿ ಫ್ರೆಂಡ್ಸ್, ಇದೆ ನೋಡಿ. ಬನ್ನಿ ಫ್ರೆಂಡ್ಸ್, ಈಗ ಒಳಗಡೆ ಹೋಗೋಣ. ನಡಿ ಬನ್ನಿ ಫ್ರೆಂಡ್ಸ್, ಒಳಗಡೆ ಹೋಗೋಣ. ನೋಡಿ ಫ್ರೆಂಡ್ಸ್, ಅಲ್ಲೇ ಇದ್ದಾರೆ, ಅಲ್ಲಿಗೆ ಹೋಗೋಣ ನಡೀರಿ. ನಡೀರಿ, ಅಲ್ಲಿದ್ದಾರೆ, ಹೋಗೋಣ. ನೋಡಿ ಫ್ರೆಂಡ್ಸ್, ಇಲ್ಲೇ ಬರೆಯೋದು ದೇವರು. ನೋಡಿ ಫ್ರೆಂಡ್ಸ್, ಏನೇ ಪರಿಹಾರ ಬೇಕಾದರೂ, ಏನೇ ಕೇಳಬೇಕು ಅಂದರೆ ಇಲ್ಲಿ ದೇವರೇ ಬಂದು ಇದು ಕಳಸಲ್ಲಿ ಬರೆಯುತ್ತೆ. ಬೇರೆ ದೇವರಲ್ಲಿ ಕಳಸಲ್ಲಿ ಬರೆಯುತ್ತೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಬೇಕಾದರೆ ನಿಮಗೆ ಪೂಜೆ ಸಾಮಾನು ಬೇಕು ಅಂದರೆ ಕೂಡ ಇಲ್ಲೇ ಸಿಗುತ್ತೆ. ದೇವಸ್ಥಾನ ಮುಂಭಾಗಲು ಮುಂದೆನೇ ಸಿಗುತ್ತೆ. ಇಲ್ಲಿ ಬೇಕಾದರೆ ತೊಗೊಂಡು ಹೋಗ್ಬೋದು, ಅಲ್ಲಿಂದ ತಗೊಳ್ಳೋ ಅವಶ್ಯಕತೆಯೇ ಇಲ್ಲ, ಇಲ್ಲೇ ಸಿಗುತ್ತೆ ಎಲ್ಲನೂ ಕೂಡ. ದಿನ ಇಲ್ಲೇ ಇರುತ್ತೆ. ಫ್ರೆಂಡ್ಸ್ ಬನ್ನಿ ಹೋಗೋಣ. ಫ್ರೆಂಡ್ಸ್ ಒಳಗಡೆ ಹೋಗೋಣ, ನಡೀರಿ ನಡೀರಿ ಹೋಗೋಣ ಒಳಗಡೆ, ಬನ್ನಿ ಹೋಗೋಣ. ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ದೇವರೇ ಬರೆಯೋದು ನೋಡಿ, ಈ ದೇವರೇ ಬರೆಯೋದು ನೋಡಿ ಫ್ರೆಂಡ್ಸ್, ಈ ದೇವರೇ ಕಳಸದಲ್ಲಿ ಬರೆಯೋದು ಚೌಡೇಶ್ವರಿ. ನೋಡಿ ಫ್ರೆಂಡ್ಸ್, ಟಿಕೆಟ್ ಕೊಡ್ತಾರೆ, ಇಲ್ಲೇ ಕೌಂಟರ್ ಇದೆ ನೋಡಿ, ಇದೆ ಕೌಂಟರ್ ಇದೆ ನೋಡಿ. ಟಿಕೆಟ್ ಕೊಡ್ತಾರೆ 250 ರೂಪಾಯಿ. ಟಿಕೆಟ್ ತೊಗೊಂಡು ಹೋಗಬೇಕು ಫ್ರೆಂಡ್ಸ್, ಓಕೆನಾ. ನೋಡಿ ಟಿಕೆಟು ಪ್ರಸಾದ ಎಲ್ಲ ಕೊಡ್ತಾರೆ, ಓಕೆನಾ. ನೋಡಿ ನೋಡಿ ಫ್ರೆಂಡ್ಸ್,
ಬಿಡತ್ತೆ ನೋಡೋಣ ಕೇಳು.
ನೋಡಿ ಫ್ರೆಂಡ್ಸ್, ಅಲ್ಲಿ ಕಾಯಿ ಹೊಡ್ಕೊಂಡು ಒಳಗಡೆ ಹೋಗಬೇಕು ಫ್ರೆಂಡ್ಸ್. ನೋಡಿ ಅಲ್ಲಿ ಬನ್ನಿ, ದೇವಸ್ಥಾನ ಒಳಗಡೆ ಹೋಗೋಣ, ಓಕೆನಾ. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ, ನಡೀರಿ ಹೋಗೋಣ ದೇವಸ್ಥಾನ ಒಳಗಡೆ. ಯೂಟ್ಯೂಬ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದೇ ದೇವಸ್ಥಾನ ನೋಡಿ ಫ್ರೆಂಡ್ಸ್, ಇದೇ ದೇವ್ರು ಒಳಗಡೆ ಇರೋ ದೇವರು. ಮತ್ತು ಅವಾಗ ಅಲ್ಲಿದ್ದೀರಿ ಮೇನ್ ದೇವರು ಸರ್. ನೋಡಿ ಫ್ರೆಂಡ್ಸ್, ಇಲ್ಲೊಂದು ದೇವಸ್ಥಾನ ಇದೆ ನೋಡಿ, ಇಲ್ಲೊಂದು ದೇವಸ್ಥಾನ ಇದೆ ನೋಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈ ಊಟಕ್ಕೆ ಹೋಗೋಣ, ಬನ್ನಿ ಊಟ ಮಾಡ್ಕೊಂಡು ಹೋಗೋಣ.
ತೆಗಿ
ನೋಡಿ ಫ್ರೆಂಡ್ಸ್, ಹೋಗೋಣ.
ಅಡಿ ಅಲ್ಲೇ ಮಾಡು. ಆ ಕಡೆಗೆ ಓಪನ್ ಮಾಡ್ದೇನ್ರಿ?
ಊಟ ಪ್ರಸಾದ ಇಲ್ಲೇ ಕೊಡೋದು. ಕೈ ತೊಳ್ಕೊಂಬರೋಣ, ಬನ್ನಿ ಒಳಗಡೆ ಹೋಗೋಣ.
ಓಕೆ ಫ್ರೆಂಡ್ಸ್, ಊಟ ಎಲ್ಲ ಆಯಿತು, ನಡೀರಿ ಮನೆಗೆ ಹೋಗೋಣ. ನಡಿ ಹೋಗೋಣ ಬರ್ರಿ ಮನೆಗೆ. ಇವಾಗ ಬಂದು ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಈಗ ಇಲ್ಲಿ ಕಾಫಿ ಕುಡಿತಾ ಇದ್ದೀವಿ. ಅಕ್ಕ ಐಸ್ ತಿಂತೈತೆ, ನಾನು ಒಂದು ಐಸ್ ತೊಗೊಂಡಿದ್ದೀನಿ, ತಿಂತಾ ಇದ್ದೀವಿ. ಅಕ್ಕನ ಚಾಕ್ಲೇಟು, ನನ್ನ ಬಟರ್ ಬ್ಲ್ಯಾಕ್ ಕರೆಂಟ್. ಫ್ರೆಂಡ್ಸ್, ದೇವಸ್ಥಾನ ನಾವು ಇವಾಗ ಬಂದು ಹಾಗೆ ಇವಾಗ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಡ್ರೆಸ್ ಕೊಟ್ಟಿರ್ತೀನಿ, ಓಕೆನಾ? ಹಾಗೆ ನನ್ನ ವೀಡಿಯೋ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್, ಬಾಯ್.